Hi friends, welcome to my channel. ವಿಡಿಯೋಗಳು ಇಷ್ಟವಾದರೆ ಸ್ನೇಹಿತರೊಂದಿಗೂ ಶೇರ್ ಮಾಡಿಕೊಳ್ಳಿ, ಹಾಗೆಯೇ ಲೈಕ್ ಕೊಡಿ. ಇಂದಿನ ಮೊದಲನೇ ಪ್ರಶ್ನೆ, ಮೂತ್ರಜನಕಾಂಗದ ರಚನಾತ್ಮಕ ಮತ್ತು ಕಾರ್ಯನಿರ್ವಾಹಕ ಘಟಕ ಯಾವುದು? Options: nephron, medulla, cortex, pelvis. Correct answer nephron. ಮೂತ್ರಜನಕಾಂಗದ ತೊಂದರೆಗಳನ್ನು ಯಾವ ಚಿಕಿತ್ಸಾ ವಿಧಾನದಿಂದ ಗುಣಪಡಿಸಲಾಗುತ್ತದೆ? ಆಪ್ಷನ್ಸ್: ಪೇಸ್ಮೇಕರ್, ಡಯಾಲಿಸಿಸ್, ಸ್ಕ್ಯಾನಿಂಗ್, ಯಾವುದೂ ಅಲ್ಲ. Correct answer dialysis. ನಮ್ಮ ಪ್ರಯತ್ನಕ್ಕೆ ನಿಮ್ಮ ಲೈಕ್ ಇರಲಿ, ಹಾಗೆಯೇ ಸಪೋರ್ಟ್ ಮಾಡಿ, ನಿಮ್ಮ ಸ್ನೇಹಿತರ ವರ್ಗದೊಂದಿಗೂ ಶೇರ್ ಮಾಡಿಕೊಳ್ಳಿ. ದೇಹದಲ್ಲಿ ಉತ್ಪತ್ತಿಯಾಗುವ ಒಂದು ಬಗೆಯ ಕೊಬ್ಬು. Options: protein, lipid, cholesterol, carbohydrate. Correct answer cholesterol. Protein ನ್ಯೂನತೆಯಿಂದ ಬರುವ ಕಾಯಿಲೆ ಯಾವುದು? Options: kwashiorkor, xerophthalmia, osteomalacia, dermatitis. Correct answer kwashiorkor. ರಕ್ತ ಹೆಪ್ಪುಗಟ್ಟಲು ಬೇಕಾಗುವ ಜೀವಸತ್ವ ಯಾವುದು? Options: vitamin K, vitamin B, vitamin C, vitamin D. Correct answer vitamin K. ಗಳಗಂಡ ರೋಗ ಯಾವುದರ ಕೊರತೆಯಿಂದ ಉಂಟಾಗುತ್ತದೆ? ಆಪ್ಷನ್ಸ್: ಕಬ್ಬಿಣ, ರಂಜಕ, calcium, iodine. Correct answer iodine. ಶರೀರದಲ್ಲಿ ಶಕ್ತಿ ಉತ್ಪಾದನೆ ಮಾಡುವ ಬೃಹತ್ ಪೋಷಕಾಂಶಗಳು. ಆಪ್ಷನ್ಸ್: ಲಿಪಿಡ್, ಜೀವಸತ್ವಗಳು, carbohydrate, protein. Correct answer carbohydrate. ತಳಿಶಾಸ್ತ್ರದ ಪಿತಾಮಹ. Options: Gregor Mendel, Darwin, Johanson, ಯಾರೂ ಅಲ್ಲ. ತುಂಬ ಜನ ಹೊಸದಾಗಿ ವಿಡಿಯೋವನ್ನು ನೋಡ್ತಾ ಇರ್ತೀರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆಯೇ ಸಪೋರ್ಟ್ ಮಾಡಿ. Correct answer Gregor Mendel.
ತಳಿಶಾಸ್ತ್ರ ಎಂಬುದು ಒಂದು ಯಾವುದರ ಅಧ್ಯಯನವಾಗಿದೆ? ಆಪ್ಷನ್ಸ್: ಜೀವಕೋಶ, ಬ್ಯಾಕ್ಟೀರಿಯಾ, ಅನುವಂಶೀಯತೆ, ವೈರಸ್. ಕರೆಕ್ಟ್ ಆನ್ಸರ್ ಅನುವಂಶೀಯತೆ. ಹೈಡ್ರಾದ ಚಲನಾಂಗ ಯಾವುದು? ಆಪ್ಷನ್ಸ್: ಕಶಾಂಗ, ಸಿಲಿಯಾ, ಟೆಂಟಕಲ್, ಮಿಥ್ಯಪಾದ. Correct answer tentacle. ಮಾನವ ದೇಹದಲ್ಲಿನ ಅತ್ಯಂತ ಚಿಕ್ಕ ಅಂತಃಸ್ರಾವಕ ಮಾಸ್ಟರ್ ಗ್ಲ್ಯಾಂಡ್ ಯಾವ ಗ್ರಂಥಿಯಾಗಿದೆ? ಆಪ್ಷನ್ಸ್: ಮೂತ್ರಜನಕಾಂಗ, ಥೈರಾಯ್ಡ್, ಪಿಟ್ಯುಟರಿ, ಮೇದೋಜೀರಕ ಗ್ರಂಥಿ. Correct answer pituitary. ತೀವ್ರವಾದ ಸೀಸದ ವಿಷವನ್ನು ಹೀಗೆಂದು ಕರೆಯಲಾಗುತ್ತದೆ. ಆಪ್ಷನ್ಸ್: ಇಟೈ ಇಟೈ, ಪ್ಲಂಬಿಸಮ್, ನರಶೂಲೆ, ಬೈನೋಸಿಸ್. Correct answer plumbism. ಯಾವ ಪ್ರಾಣಿಗಳಿಗೆ ನರಮಂಡಲವಿಲ್ಲ? ಆಪ್ಷನ್ಸ್: ಜಿಗಣೆ, ಟೇಪ್ವಾರ್ಮ್, ಅಮೀಬಾ, ಬಸವನಹುಳು. Correct answer amoeba. ಕೀಲುಗಳಲ್ಲಿ ಯೂರಿಕ್ ಆಮ್ಲದ ಹರಳುಗಳ ಶೇಖರಣೆಯು ಇದಕ್ಕೆ ಕಾರಣವಾಗಿದೆ. ಆಪ್ಷನ್ಸ್: ಸಂಧಿವಾತ, ಆಸ್ಟಿಯೋಪೊರೋಸಿಸ್, ರಿಕೆಟ್ಸ್, ಯಾವುದೂ ಅಲ್ಲ. ಕರೆಕ್ಟ್ ಆನ್ಸರ್ ಸಂಧಿವಾತ. ಆದಷ್ಟು ವಿಡಿಯೋಗಳನ್ನು ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಕೊನೆಯವರೆಗೂ ವಿಡಿಯೋವನ್ನು ನೋಡಿ. ಈ ಕೆಳಗಿನ ಯಾವ ಅಂಗಕವನ್ನು ಪರಮಾಣು ಬಾಂಬ್ಗಳು ಎಂದು ಕರೆಯುತ್ತಾರೆ? ಆಪ್ಷನ್ಸ್: ಸೂಕ್ಷ್ಮ ನಾಲಿಕೆಗಳು, ನ್ಯೂಕ್ಲಿಯೋಲಸ್, ಗಾಲ್ಗಿ ಕಾಯಗಳು, ಲೈಸೋಸೋಮ್. Correct answer lysosome. ಯಾವ ಸಸ್ಯದ ತೊಗಟೆಯಿಂದ ಕ್ವಿನೈನ್ ಹೊರತೆಗೆಯಲಾಗುತ್ತದೆ? ಆಪ್ಷನ್ಸ್: ನೀಲಗಿರಿ, ಸಿಂಚೋನ, ಬೇವು, ಸಾಗವಾನಿ.
Correct answer cinchona. ಅಧಿಕ ರಕ್ತದ ಎಂಬ ಪದವನ್ನು ಇದಕ್ಕಾಗಿ ಬಳಸಲಾಗುತ್ತದೆ. ಆಪ್ಷನ್ಸ್: ಹೃದಯ ಬಡಿತದ ಹೆಚ್ಚಳ, ಹೃದಯ ಬಡಿತದಲ್ಲಿ ಇಳಿಕೆ, ರಕ್ತದೊತ್ತಡದಲ್ಲಿ ಇಳಿಕೆ, ರಕ್ತದೊತ್ತಡದಲ್ಲಿ ಹೆಚ್ಚಳ. ಕರೆಕ್ಟ್ ಆನ್ಸರ್ ರಕ್ತದೊತ್ತಡದಲ್ಲಿ ಹೆಚ್ಚಳ. Thank you.